ಒಬ್ಬ ಆವರೇಜ್ ಸಿಇಒ ಕಾಂಪನ್ಸೇಷನ್ ಅದು three hundred is to one ಭಾರತದಲ್ಲಿ, ಮತ್ತೆ ಕೆಲವೊಂದು ಕಂಪನಿಗಳಲ್ಲಿ ಸಾವಿರ is to ಒನ್ಗಿಂತ ಜಾಸ್ತಿನೇ ಇದೆ. ಒಬ್ಬ ಆವರೇಜ್ ಎಂಪ್ಲಾಯಿ ಸ್ಯಾಲರಿಗಿಂತ ಸಿಇಒ ಎಂಪ್ಲಾಯಿ ಸ್ಯಾಲರಿನ ನೋಡಿದ್ರೆ ತೌಸಂಡ್ is to one, ಕೆಲವೊಮ್ಮೆ ಅದಕ್ಕಿಂತ ಜಾಸ್ತಿ. ಅಷ್ಟು ಕೆಲಸ ತಗೋತಿದ್ದಾನೆ, ಕೆಲಸ ಮಾಡಿಸ್ತಾನೆ. ಅವನೇನಕ್ಕೆ ನಾನು ಇಷ್ಟು ಕೆಲಸ ಮಾಡ್ತೀನಿ ಅಂತ ಹೇಳ್ತಾನೆ, ನೀನ್ ಕೆಲಸ ಮಾಡಿಲ್ಲ ಅಂತಂದ್ರೆ ನಿನ್ನನ್ನು ಒದ್ ಓಡಿಸ್ತೀನಿ ಅಂತಾನೆ. <laughs> ನೀವೇನ್ ಹೇಳ್ತೀರಾ ನಾನು ರೋಲ್ ಮಾಡೆಲ್, ನಾನು ಇಷ್ಟು ಕೆಲಸ ಮಾಡ್ತೀನಿ ಅಂತ? ನೀವೆಲ್ಲರೂ ಮಾಡಿ, ನಿನಗೆ ಎಷ್ಟು ದುಡ್ಡು ಕೊಡ್ತೀನೋ ಅಷ್ಟೇ ದುಡ್ಡು ಅವನಿಗೆ ಕೊಡ್ತೀನಿ, ಅವನು ಮಾಡ್ತಾನೆ. ಅವ್ರಿಗೇನ್ ಹೇಳ್ತೀರಾ ನೀವು ತೊಂಬತ್ ಗಂಟೆ ಕೆಲಸ ಮಾಡ್ಬೇಕು ಅಥವಾ ಅದಕ್ಕಿಂತ ಜಾಸ್ತಿ ಕೆಲಸ ಮಾಡ್ಬೇಕು? ಎಷ್ಟು ನೀವು ತಿಂತೀರೋ ಅವರಿಗೂ ತಿನ್ಸಿ, ಅವಾಗ ಅವರು ಮಾಡ್ತಾರೆ, ಖುಷಿಯಾಗಿ ಮಾಡ್ತಾರೆ. ಇವೆಲ್ಲವೂ ಬೇಸರದ ಜೀವನದ ಸಂಗತಿಗಳು. ಇವೆಲ್ಲ ಅದೇ ಕೆಲಸ ಏನಕ್ ಮಾಡೋದು ಅಂತಂದ್ರೆ ದುಡ್ಡು ಬರ್ಲಿ, ದುಡ್ಡು ಏನಕ್ ಬರ್ಲಿ, ಕನ್ಸಂಪ್ಷನ್ ಮಾಡೋದಕ್ಕೆ. ಇದಕ್ಕೆ ಗೀತಾ ಕಾರ್ಯಕ್ರಮ ನಡೆಯೋದು. ಅದ್ ಹೇಳುತ್ತೆ ನಿಷ್ಕಾಮದಲ್ಲಿ ಏನು ಸಂತೋಷ ಇದೆ, ಅವನು ಎಷ್ಟು ಕೆಲಸ ಮಾಡ್ತಾನೋ ಅವನಿಗೆ ಅಷ್ಟು ಫಲ ಸಿಗುತ್ತೆ. ಕರ್ಮ ಏನಕ್ಕೆ ಅಂತಂದ್ರೆ ಕರ್ಮ ತನಗ ತಾನೇ ಆದಷ್ಟು ಎತ್ತರದ ವಿಷಯ. ಏನಕ್ಕದು ಎತ್ತರವಾಗಿದೆ? ಯಾಕಂದ್ರೆ ಅದು ನಮ್ಮ ಒಳಗಿಂದ ಬರ್ತಾ ಇದೆ. ನಾವು ಅರ್ಥ ಮಾಡ್ಕೋತೀವಿ, ನಮಗೇನೋ ಗೊತ್ತಿದೆ, ಅದಕ್ಕೆ ನಾವೇನೋ ಒಂದು ಮಾಡ್ತೀವಿ. ನಾವು ಮಾಡೋದ್ರಲ್ಲಿ ಒಂದು ಉತ್ಸಾಹ ಇದೆ, ಗುರಿ ಇದೆ, ಪ್ರೀತಿ ಇದೆ.